ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ಪೋಷಕರೇ ಎಚ್ಚರ, ದಯವಿಟ್ಟು ನಿಮ್ಮ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಿ. ವೀಕ್ಷಕರೇ, ಚಿಕ್ಕ ವಯಸ್ಸಲ್ಲೇ ಹೃದಯಾಘಾತದಿಂದ ಮಕ್ಕಳು ಜೀವ ಕಳ್ಕೊಳ್ತಾ ಇದ್ದಾರೆ. ಆಡೋ ವಯಸ್ಸಲ್ಲಿ ಮಕ್ಕಳ ಹೃದಯ ಸ್ತಬ್ಧ ಆಗ್ತಾ ಇದೆ. ಇದು ದೊಡ್ಡ ಆತಂಕಕ್ಕೆ ಕಾರಣ ಆಗ್ತಾ ಇದೆ, ಪೋಷಕರ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಏನಪ್ಪ ಯಾಕೆ ಹೀಗಾಗ್ತಾ ಇದೆ ಅನ್ನೋ ಭಯ ಎಲ್ಲ ಪೋಷಕರನ್ನು ಕಾಡ್ತಾ ಇದೆ. ಜನವರಿ 18ಕ್ಕೆ, ಇದೇ ಜನವರಿ 18ಕ್ಕೆ ವಿದ್ಯಾರ್ಥಿನಿಯೊಬ್ಳಿಗೆ ಹೃದಯಾಘಾತ ಆಗಿತ್ತು. ಇನ್ನು ಚಾಮರಾಜನಗರದಲ್ಲಿ 6 ವರ್ಷದ ಮಗು ಕೂಡ ಇದಕ್ಕೆ ಬಲಿಯಾಗಿತ್ತು. ಇವರೆಲ್ಲ ಬಾಳಿ ಬದುಕಬೇಕಾಗಿದ್ದವರು, ಈಗಷ್ಟೇ ಪ್ರಪಂಚವನ್ನ ನೋಡ್ತಾ ಇದ್ರು. ಆದ್ರೆ ಚಿಕ್ಕ ವಯಸ್ಸಲ್ಲೇ ಈ ಪರಿಸ್ಥಿತಿ. ವೀಕ್ಷಕರೇ, ಹಾಗಾದ್ರೆ ಪುಟ್ಟ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಯಾಕೆ? ಪೋಷಕರು ಎಡವುತ್ತಾ ಇರೋದು ಎಲ್ಲಿ? ಆರೋಗ್ಯ ತಜ್ಞರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ನಂಬರ್ 1, ಕಲಿಕೆಯ ಒತ್ತಡ. ವೀಕ್ಷಕರೇ, ಮಕ್ಕಳಲ್ಲಿ ಈ ಕಲಿಕೆಯ ಒತ್ತಡ ಹೆಚ್ಚಾಗ್ತಾ ಇದೆ. ಶಾಲೆಯಲ್ಲಿ ಒಂದ್ ಕಡೆ ಓದು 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 ಆದ್ರೆ ಮನೆಗ್ ಬಂದ್ಮೇಲೂ ಕೂಡ ಅದೇ ಕತೆ. ಶಾಲೆಯಲ್ಲಂತೂ ಓದೋದಿದ್ದಿದ್ದೆ, ಇದರ ಜೊತೆಗೆ ಕಾಂಪಿಟೇಷನ್ ಕೂಡ ಇರುತ್ತೆ. ಇನ್ನು ಮನೆಗ್ ಬಂದ್ಮೇಲೆ ಮಕ್ಕಳು ಆಟ ಆಡೋದಕ್ಕಿಂತ ಹೆಚ್ಚು ಓದೋದ್ರಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಪೋಷಕರು ಕೂಡ ಓದು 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 ಅಂತ ಮಕ್ಕಳಿಗೆ ದುಂಬಾಲು ಬೀಳ್ತಾರೆ. ಇದರಿಂದ ಮಕ್ಕಳು ಮನೆಗಿಂತ ಹೆಚ್ಚು ಹೊರಗಡೆ ಇರೋದಕ್ಕೆ, ಹೊರಗಡೆ ಸಮಯ ಕಳೆಯೋದಕ್ಕೆ ಬಯಸ್ತಾರೆ. ವೀಕ್ಷಕರೇ, ಮಕ್ಕಳ ಮೇಲೆ ಕಲಿಕೆಯ ಒತ್ತಡ ಹೆಚ್ಚಾಗ್ತಾ ಇದೆ. ಇದರಿಂದ ಅವರ ಹೃದಯದ ಆರೋಗ್ಯ ಹಾಳಾಗ್ತಾ ಇದೆ. ಇನ್ನು ಎರಡನೇದು ಫಾಸ್ಟ್ ಫುಡ್. ಹೃದ್ರೋಗ ತಜ್ಞರ ಪ್ರಕಾರ ಇವತ್ತಿನ ದಿನಗಳಲ್ಲಿ ಮಕ್ಕಳು ಯಾವುದೇ ದೈಹಿಕ ಕೆಲಸವನ್ನ ಮಾಡ್ತಾ ಇಲ್ಲ. ಅವರನ್ನ ಫಾಸ್ಟ್ ಫುಡ್ ಸಂಸ್ಕೃತಿಯಲ್ಲಿ ಬೆಳೆಸಲಾಗ್ತಾ ಇದೆ. ಪೋಷಕರು ಈಗಲೇ ಎಚ್ಚೆತ್ಕೊಳ್ಬೇಕು. ನಿಮ್ಮ ಮಕ್ಕಳನ್ನ ಫಾಸ್ಟ್ ಫುಡ್ ಕಡೆ ಎಳ್ಕೊಂಡು ಹೋಗ್ಬೇಡಿ, ಅವರ ಫುಡ್ಡಿನ ಕಡೆ ಗಮನ ಕೊಡಿ. ಯಾಕೆ ಅಂದ್ರೆ ಪೋಷಕರ ಅಜಾಗರೂಕತೆಯಿಂದ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಈಗ ಮಕ್ಕಳು ವಾಕಿಂಗ್ ಮಾಡೋದು ಕಡಿಮೆ ಆಗ್ತಾ ಇದೆ, ಆಟ ಆಡೋದು ಕಡಿಮೆ ಆಗ್ತಾ ಇದೆ, ಬರೀ ಓದು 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 ಅಷ್ಟೇ ಆಗ್ತಾ ಇದೆ ಅವ್ರ ಲೈಫ್. ಇದು ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದು ಆರೋಗ್ಯ ತಜ್ಞರ ಅಭಿಪ್ರಾಯ. ಇನ್ನು ಮಕ್ಕಳಿಗೆ ಈ ಕೊಬ್ಬಿನ ತಿನಿಸುಗಳು ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಇದನ್ನ ಕೊಡೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಮಕ್ಕಳ ಆಟ ಹಾಗೂ ಅವರ ಊಟದ ಕಡೆ ಗಮನ ಕೊಡಿ. ಈ ಮೂಲಕ ನಿಮ್ಮ ಮಕ್ಕಳ ಆರೋಗ್ಯವನ್ನ ನೀವೇ ಕಾಪಾಡ್ಕೊಳ್ಬೇಕು. ನಂಬರ್ 3, ಸ್ಥೂಲಕಾಯತೆಯಿಂದ ಮಕ್ಕಳಿಗೆ ಹೃದಯಾಘಾತದ ಅಪಾಯ ಇದೆ. ವೈದ್ಯರ ಪ್ರಕಾರ ಮಕ್ಕಳ ಹೃದಯದ ರೋಗಕ್ಕೆ ಸ್ಥೂಲಕಾಯ ಕೂಡ ದೊಡ್ಡ ಕಾರಣ.
ಮಕ್ಕಳು ತುಂಬಾ ದಪ್ಪಾಗಿದ್ರೆ ಉಸಿರಾಟದ ತೊಂದರೆ ಆಗ್ಬೋದು. ಇನ್ನು ಚಿಕ್ಕ ಮಕ್ಕಳಿಗೆ ಈ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಮಕ್ಕಳು ತುಂಬಾ ದಪ್ಪ ಇದ್ರೆ ತಕ್ಷಣ ಎಚ್ಚೆತ್ಕೊಳ್ಳಿ. ಜೊತೆಗೆ ಕೊಲೆಸ್ಟ್ರಾಲ್ ಅನ್ನ ಚೆಕ್ ಮಾಡಿಸ್ತಾ ಇರಿ. ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ, ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಏನಾಗುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಅದು ಕೂಡ ಹಾರ್ಟ್ ಅಟ್ಯಾಕ್ಗೆ ಒನ್ ಆಫ್ the reason. ಇದಕ್ಕೆ ಹೇಳ್ತಾ ಇರೋದು, ನೀವು ತಕ್ಷಣ ಎಚ್ಚೆತ್ಕೊಳ್ಳಿ, ಇಲ್ಲದೆ ಇದ್ರೆ ಆರೋಗ್ಯದ ಸಮಸ್ಯೆಗಳು ಎದುರಾಗಬಹುದು. ನಂಬರ್ 4, ನಿಮ್ಮ ಮಗು ಹೃದ್ರೋಗದಿಂದ ಬಳಲ್ತಾ ಇದ್ರೆ ಕಾಳಜಿ ವಹಿಸಿ. ಹೃದ್ರೋಗ ತಜ್ಞರು ಹೇಳುವಂತೆ ಮಗು ಯಾವುದಾದ್ರೂ ಗಂಭೀರವಾದ ಹೃದ್ರೋಗದಿಂದ ಬಳಲ್ತಾ ಇದ್ರೆ ಮಗುವಿನ ಕಡೆ ಹೆಚ್ಚಿನ ಕಾಳಜಿ ಅಗತ್ಯ ಇದೆ. ಕಾಲಕಾಲಕ್ಕೆ ವೈದ್ಯರನ್ನ ಭೇಟಿ ಮಾಡಿ ಮತ್ತು ಅವರ ಸಲಹೆ ಮತ್ತು ಔಷಧಿಗಳನ್ನ ತೆಗೆದುಕೊಳ್ಳಿ. ಮಕ್ಕಳ ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಬೇಡ ಅಂತ ಹೇಳಿ ಆರೋಗ್ಯ ತಜ್ಞರು ಹೇಳ್ತಾರೆ. ಈಗ ಯಾವ ಕಾರಣಗಳಿಂದ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಹೃದಯದ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ವಿ. ಈಗ ಮಕ್ಕಳಿಗೆ ಈ ಮಹಾಮಾರಿ ಬರದ ಹಾಗೆ ತಡೆಯೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ವೈದ್ಯರ ಪ್ರಕಾರ ಮಕ್ಕಳ ಒತ್ತಡವನ್ನ ಕಡಿಮೆ ಮಾಡಬೇಕು. ಮಕ್ಕಳು ಒತ್ತಡವನ್ನ ತೆಗೆದುಕೊಳ್ಳುವುದಕ್ಕೆ ಬಿಡಬೇಡಿ ಅಂತ ಆರೋಗ್ಯ ತಜ್ಞರು ಹೇಳ್ತಾ ಇದ್ದಾರೆ. ಕಾಂಪಿಟೇಷನ್ ಇದ್ದೇ ಇರುತ್ತೆ, ಆದ್ರೆ ಹೆಚ್ಚು ಒತ್ತಡವನ್ನ ಓದಿನ ವಿಚಾರದಲ್ಲಿ ಹೆಚ್ಚು ಒತ್ತಡವನ್ನ ಹಾಕುವುದಕ್ಕೆ ಹೋಗಬೇಡಿ ಅನ್ನೋದು ಆರೋಗ್ಯ ತಜ್ಞರ ಅಭಿಪ್ರಾಯ. ಇನ್ನು ನಾನಾಗ್ಲೇ ಹೇಳಿದಾಗೆ ಮಕ್ಕಳ ಆಹಾರದ ಕಡೆ ಗಮನ ಕೊಡಿ, ಫಾಸ್ಟ್ ಫುಡ್ ಅನ್ನ ತಪ್ಪಿಸಿ, ಜೊತೆಗೆ ನಿಯಮಿತ ವ್ಯಾಯಾಮವನ್ನ ಮಾಡಿಸಿ. ಯಾಕೆ ಅಂತಂದ್ರೆ ಸ್ಕೂಲಲ್ಲೂ ಮಕ್ಕಳು ಕೂತಲ್ಲೇ ಕೂತಿರ್ತಾರೆ. ಸ್ಕೂಲಲ್ಲಿ ಆಟಕ್ಕಿಂತ ಜಾಸ್ತಿ ಪಾಠನೇ ಆಗ್ ಹೋಗಿದೆ. ಕೆಲವೊಂದು ಸ್ಕೂಲ್ಗಳಲ್ಲಿ ಆಟನೇ ಇರೋದಿಲ್ಲ, ಯಾವಾಗ್ಲಾರು ಒಂದ್ಸಲ ಆಡಿಸ್ತಾ ಇರ್ತಾರೆ ಅಷ್ಟೇ, ಬರೀ ಓದು ಓದು ಓದು. ಹೀಗಾಗಿ ನೀವು ಮನೇಲೂ ಕೂಡ ಅವರನ್ನ ಕಟ್ಟಾಕುವುದಕ್ಕೆ ಹೋಗ್ಬೇಡಿ. ನಿಯಮಿತ ವ್ಯಾಯಾಮವನ್ನ ಮಾಡಿಸಿ, ಜೊತೆಗೆ ಆಟವನ್ನ ಆಡಿಸಿ. ಚಿಕ್ಕ ವಯಸ್ಸಲ್ಲೇ ಇನ್ ಕೇಸ್ ಮಧುಮೇಹ, ಶುಗರ್ ಇದ್ರೆ ಇದ್ರ ಕಡೆ ನಿಗಾ ಇರ್ಲಿ. ಮಕ್ಕಳ ಬಿಪಿಯನ್ನ ಆಗಾಗ ಚೆಕ್ ಮಾಡಿಸ್ತಾ ಇರಿ. ಇನ್ನು ಮಗು ದಪ್ಪವಾಗಿದ್ರೆ ಕೊಬ್ಬನ್ನ ಕರಗಿಸೋದಕ್ಕೆ ವ್ಯಾಯಾಮದ ಸಹಾಯವನ್ನ ತೆಗೆದುಕೊಳ್ಳಿ. ಇಲ್ಲಿ ಇಂಪಾರ್ಟೆಂಟ್ ವ್ಯಾಯಾಮ ಇಂಪಾರ್ಟೆಂಟ್ ಆಗುತ್ತೆ, ಆಟ ಇಂಪಾರ್ಟೆಂಟ್ ಆಗುತ್ತೆ, ಮಕ್ಕಳು ಆಕ್ಟಿವ್ ಆಗಿರ್ಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಪುಟಾಣಿಗಳಲ್ಲಿ ಹೃದಯಾಘಾತದ ಸಮಸ್ಯೆಗಳು ಎದುರಾಗ್ತಾ ಇದೆ, ಯಾಕೆ ಎದುರಾಗ್ತಾ ಇದೆ ಅನ್ನೋದನ್ನ ನೋಡಿದ್ರಿ. ಚಿಕ್ಕ ಮಕ್ಕಳಿಗೆ ಹೃದಯಾಘಾತ ಆಗ್ತಾ ಇದೆ, ಯಾಕಾಗುತ್ತೆ ಅನ್ನೋದು ಕೂಡ ಈಗ ನಿಮ್ಗೆ ಗೊತ್ತಾಗಿರುತ್ತೆ. ಚಿಕ್ಕ ವಯಸ್ಸಲ್ಲೇ ಮಕ್ಕಳು ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ. ಹೀಗಾಗಿ ದಯವಿಟ್ಟು ನಿಮ್ಮ ಮಕ್ಕಳ ಕಡೆ ಹೆಚ್ಚು ಗಮನ ಕೊಡಿ, ಹೆಚ್ಚು ಸ್ಟ್ರೆಸ್ ತೆಗೆದುಕೊಳ್ಳುವುದಕ್ಕೆ ಬಿಡಬೇಡಿ. ಮೊಬೈಲ್ ಬಳಕೆ ಎಲ್ಲಕ್ಕಿಂತ ಮುಖ್ಯವಾಗಿ ಮೊಬೈಲ್ ಬಳಕೆಯನ್ನ ಆದಷ್ಟು ತಪ್ಪಿಸಿ. ಈಗಲೇ ಮುನ್ನೆಚ್ಚರಿಕೆಯನ್ನ ವಹಿಸಿ. ವೀಕ್ಷಕರೇ, ಇದು ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿರುವಂತಹ ವಿಡಿಯೋ. ಹೀಗಾಗಿ ಈಗಲೇ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತ ಅಂದ್ರೆ ನಾವು ಹಾಕಿದ ವಿಡಿಯೋ ಆದಷ್ಟು ಬೇಗ ನಿಮ್ಮನ್ನ ರೀಚ್ ಆಗುತ್ತೆ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋದ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ.